ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri and ಇವತ್ತು ನಾವು ಇದೀವಿ ನ್ಯೂ ಡೆಲ್ಲಿಯಲ್ಲಿ. ಇಲ್ಲಿ ಏನ್ ಮಾಡ್ತಾ ಇದೀವಿ ಅಂತ ನೋಡಿದ್ರೆ, ನಮ್ಮ ಜೊತೆಗೆ ಇಲ್ಲಿ ನೀವು ನೋಡ್ತಾ ಇರೋದು ನಿಸಾನ್ ಅವರ ಒಂದು ಫೋರ್ತ್ ಜನರೇಷನ್ X-Trail. ಸೊ ಯಾವಾಗಲೂ ನಾವು ನಿಸಾನ್ ಅಂತ ಹೇಳುವಾಗ one car market one car market ಅಂತ ಹೇಳ್ತಾ ಇದೀವಿ. ಇವಾಗ ನಿಸಾನ್ ಅವರು ಕಂಬ್ಯಾಕ್ ಕೊಟ್ಟಿದ್ದಾರೆ. ಪ್ಲಸ್ ಇನ್ನು ಈ ವರ್ಷ ಈ ವರ್ಷ ಮತ್ತೆ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಅಷ್ಟರಲ್ಲಿ ಅವ್ರು ಇನ್ನೊಂದು ಐದು ಗಾಡಿನ ಲಾಂಚ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಇವಾಗ ಈ X-Trail ನ ಒಂದು ಡಿಸೈನ್ ಮತ್ತೆ ಲಾಟ್ ಆಫ್ ನಿಸಾನ್ ಅವರ ಪೇಟೆಂಟೆಡ್ ಟೆಕ್ನಾಲಜಿ ಇದರಲ್ಲಿ ಯೂಸ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಗಾಡಿ ಓಡಿಸುವಾಗ ಅದು ಹೆಂಗಿದೆ ಅಂತ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಫಸ್ಟ್ ಈ ಡಿಸೈನ್ ಇಂದ ಸ್ಟಾರ್ಟ್ ಮಾಡೋಣ, ಬನ್ನಿ ಈ ವಿಡಿಯೋ ಶುರು ಮಾಡೋಣ. ಸೊ ಇವಾಗ ಈ ಗಾಡಿಯ ಒಂದು ಡಿಸೈನ್ ಬಗ್ಗೆ ಹೇಳ್ಬೇಕಂದ್ರೆ, ಫ್ರಂಟ್ ಎಂಡ್ ನಿಮ್ಗೆ ಆಲ್ರೆಡಿ ಗೊತ್ತು, ನಿಸಾನ್ ಅವ್ರು ಯಾವಾಗಲೂ ಒಂದು ಮ್ಯಾಸಿವ್ ಫ್ರಂಟ್ ಪ್ರೊಫೈಲ್ ನ ಬಂದ್ಬಿಟ್ಟು ಅವರು ಕ್ಯಾರಿ ಫಾರ್ವರ್ಡ್ ಮಾಡ್ತಾ ಇದ್ದಾರೆ. ಮ್ಯಾಗ್ನೆಟ್ ಅಲ್ಲಿ ನೋಡಿದ್ರು ನಿಮ್ಗೆ ಹಂಗೆ ಇರುತ್ತೆ. ಪ್ಲಸ್ ಹಲವಾರು ಅವರ ಒಂದು ಪ್ರೀವಿಯಸ್ ಗಾಡಿಗಳೆಲ್ಲ ಅದೇ ಇರುತ್ತೆ. ಸೊ ಸೇಮ್ ಒಂದು ಮ್ಯಾಸಿವ್ ಫ್ರಂಟ್ ಎಂಡ್ ಅವ್ರು ಹಂಗೆ ಮೇಂಟೈನ್ ಮಾಡಿದ್ದಾರೆ. ಸೊ ಅವರ ಒಂದು signature V shape chrome grille ಇಲ್ಲಿ ಕೊಟ್ಟಿದ್ದಾರೆ. ಪ್ಲಸ್ ಇದು ಬಂದ್ಬಿಟ್ಟು ಒಂದು ಡ್ಯೂಯಲ್ ಕೊಟ್ಟಿರೋದ್ರಿಂದ ಒಂದು ತಿಕ್ ಅಂಡ್ ಒಂದು ಲೀನಿಯರ್ ಒಂದು ಕೊಟ್ಟಿದ್ದಾರೆ. ಫ್ರಂಟ್ ಅಲ್ಲಿ ನೋಡಿದ್ರೆ ನಿಮಗೆ ಒಂದು ಹನಿ ಕಾಮ್ ಪ್ಯಾಟರ್ನ್ ಅಲ್ಲಿ ನಿಮಗೆ ಫ್ರಂಟ್ ಗ್ರಿಲ್ ಪ್ಲಸ್ ಅವರ ಒಂದು ಮ್ಯಾಸಿವ್ ನಿಸಾನ್ ಲೋಗೋನ ಫ್ರಂಟ್ ಅಲ್ಲಿ ಕೊಟ್ಟಿದ್ದಾರೆ. ಅದ್ರ ಕೆಳಗಡೆ ನೋಡಿದ್ರೆ ನಿಮಗೆ ಒಂದು ಕ್ಯಾಮ್ರಾನು ಇದೆ. So second half of the bumper ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ ಕೆಳಗಡೆ ಒಂದು ಗ್ರೇಯಿಶ್ ಬಂಪರ್ ಕೊಟ್ಟಿದ್ದಾರೆ, ಒಂದು ಸ್ಪೋರ್ಟಿ ಲುಕ್ ಆಡ್ ಮಾಡಕ್ಕೆ. ಸೊ ಇದರ ಒಂದು ಲೈಟಿಂಗ್ ಸಿಸ್ಟಮ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ ಇಲ್ಲಿರೋದು ಒಂದು ಡಿ ಆರ್ ಎಲ್, ಬಟ್ ನಿಮಗೆ ಇಂಡಿಕೇಟರ್ಸ್ ಬಂದ್ಬಿಟ್ಟು ಹ್ಯಾಲೋಜನ್ ಅಲ್ಲೇ ಇರೋದು. ಹೆಡ್ಲ್ಯಾಂಪ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ ಒಂದು ಒಳ್ಳೆ ಸಿಂಗಲ್ ಕ್ಲಸ್ಟರ್ ಅಲ್ಲಿ ನಿಮಗೆ ಹೈ ಬೀಮ್ ಲೋ ಬೀಮ್ ಎಲ್ಲ ಕೊಟ್ಟಿದ್ದಾರೆ. ಸೊ ಅದೊಂದು ರಿಫ್ಲೆಕ್ಟರ್ ಪ್ಲಸ್ ಇದು ಒಂದು ಪ್ರೊಜೆಕ್ಟ್ ಕೊಟ್ಟಿದ್ದಾರೆ, ಇನ್ನೂ ಸ್ವಲ್ಪ ಚೆನ್ನಾಗಿದ್ದಿರತ್ತೆ. ನೆಕ್ಸ್ಟ್ ಈ ಗಾಡಿ ಬಂದ್ಬಿಟ್ಟು ಫ್ರಂಟ್ ಇಂದ ತುಂಬಾ ಮ್ಯಾಸಿವ್ ಆಗಿ ಬಲ್ಕಿಯಸ್ ಲುಕ್ ಕೊಡಕ್ಕೆ ಏನೊಂದು ಕಾರಣ ಅಂತ ನೋಡಿದ್ರೆ ಈ ಬಾನೆಟ್ ಮೇಲೆ ಇರೋ ಈ ಲೈನ್ಸ್ ಮತ್ತೆ ಆ ಕರ್ವ್. ಸೊ ಅದರಿಂದ ನಿಮಗೆ ಒಂದು ಒಳ್ಳೆ ಮಸ್ಕುಲರ್ ಲುಕ್ ಫ್ರಂಟ್ ಅಲ್ಲಿಂದ ಕಾಣಿಸ್ತಿದೆ. ಸೊ Side Profile ಬಗ್ಗೆ ಹೇಳ್ಬೇಕಂದ್ರೆ ನೀವು ಮೇಜರ್ ಆಗಿ ನೋಟ್ ಮಾಡೋದು ಇದರಲ್ಲಿ ಇರುವ ಒಂದು twenty inch diamond cut alloy wheels. ಇದು ಪ್ರೊಫೈಲ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ two fifty by forty five R twenty profile tyres ಕೊಟ್ಟಿದ್ದಾರೆ. ಯೂಶುವಲ್ ಆಗಿ ಹಲವಾರು ಮ್ಯಾನುಫ್ಯಾಕ್ಚರರ್ಸ್ ಒಂದು ಮ್ಯಾಸಿವ್ ಸೈಜ್ ಆಫ್ ಟೈರ್ಸ್ ಅಷ್ಟಾಗಿ ಪ್ರೊವೈಡ್ ಮಾಡಲ್ಲ. ಹಲವಾರು ಜನ ಬಂದ್ಬಿಟ್ಟು ಆಫ್ಟರ್ ಮಾರ್ಕೆಟ್ ಯೂಸ್ ಮಾಡ್ತಾರೆ. ಬಟ್ ಇದು ಒಂದು ಸಿ ಬಿ ಯೂನಿಟ್, ಅದಕ್ಕೆ ಸೊ ಇವ್ರು ಬಂದ್ಬಿಟ್ಟು ನಿಮಗೆ ಮ್ಯಾಸಿವ್ ಆಗಿ ಒಂದು ಟ್ವೆಂಟಿ ಇಂಚ್ ಪ್ರೊಫೈಲ್ ಟೈರ್ಸ್ ಕೊಟ್ಬಿಟ್ಟಿದ್ದಾರೆ. ಬಾಡಿ ಲೈನ್ಸ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಸಟ್ಲ್ ಆಗಿರುವ ಒಂದು ಬಾಡಿ ಲೈನ್ಸ್ ಇದರಲ್ಲಿ ಇದೆ. ಶಾರ್ಪ್ ಎಡ್ಜಸ್ ಎಲ್ಲ ಏನೂ ಇಲ್ಲ, ತುಂಬಾ ಸಟ್ಲ್ ಆಗಿರೋ ಬಾಡಿ ಲೈನ್ಸು. ಪ್ಲಸ್ ನಿಮಗೆ ರೈಟ್ ಸೈಡ್ ಡ್ರೈವರ್ ಸೈಡ್ ಮಾತ್ರ ನಿಮಗೆ ರಿಕ್ವೆಸ್ಟ್ ಸೆನ್ಸರ್ ಇದೆ. ಬ್ಲಾಕ್ ಔಟ್ ಒಂದು ಪಿಯಾನೋ ಫಿನಿಶ್ ಅಲ್ಲಿ ನಿಮಗೆ O R V M plus ಅದರಲ್ಲಿ ನಿಮ್ಗೆ ಕ್ಯಾಮ್ರಾ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ನಿಮಗೆ ಒಂದು ಇಂಡಿಕೇಟೆಡ್ ಇಂಡಿಕೇಟರ್ಸ್ ಇದೆ. ಕ್ರೋಮ್ ಬಗ್ಗೆ ಹೇಳ್ಬೇಕಾದ್ರೆ ಒಂದು ಒಂದು ಪ್ರೀಮಿಯಂ ಲುಕ್ ಕೊಡಕ್ಕೆ ನಿಮಗೆ ವಿಂಡೋನ ಒಂದು ಮೇಲ್ ಆಫ್ ಅಲ್ಲಿ ಮಾತ್ರ ನಿಮಗೆ ಒಂದು ಕ್ರೋಮ್ ಸ್ಟ್ರೈಪ್ ಕೊಟ್ಟಿದ್ದಾರೆ. ಅದು ನೋಡೋಕೆ ತುಂಬಾ ಚೆನ್ನಾಗಿದೆ ಈ ಬ್ಲಾಕ್ ಕಲರ್ ಕಾರಲ್ಲಿ. ಹಾಗೆ ಮೇಲೆ ನೋಡಿದ್ರೆ ನಿಮ್ಗೆ ಒಂದು ಬ್ರಷ್ ಅಲ್ಯೂಮಿನಿಯಂ ಸ್ಟ್ರೋಕ್ಸ್ ಅಲ್ಲಿ ರೂಫ್ ರೈಲ್ಸ್ ಇದೆ. ಪ್ಲಸ್ ಒಂದು ಮ್ಯಾಸಿವ್ ಒಂದು ಪ್ಯಾನೋರಾಮಿಕ್ ಸನ್ ರೂಫ್ ಇದೆ. ಸೊ ಇದೆಲ್ಲ ಒಂದು Side Profile ಬಗ್ಗೆ ಆಯ್ತು. ಸೊ ನೆಕ್ಸ್ಟ್ ಹಂಗೆ ರಿಯರ್ ಪ್ರೊಫೈಲ್ ಬಗ್ಗೆ ಹೇಳ್ಬೇಕಾದ್ರೆ ನೀವು ಫಸ್ಟ್ ನೋಟ್ ಮಾಡೋದು ಇದರಲ್ಲಿ ಇರುವ ಒಂದು wrap around split tail lamp ನೀವು ನೋಡ್ತೀರಾ. ಪ್ಲಸ್ ಈ ಸ್ಪಾಯ್ಲರ್ ನಂಗೆ ತುಂಬಾನೇ ಇಷ್ಟ ಆಯ್ತು, ಈ ಕರ್ವ್ ಚೆನ್ನಾಗಿದೆ. ಅದೇ ತರ ನಿಮ್ಗೆ third stop light plus defogger ಇದೆ, ವೈಪರ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಸೆಂಟ್ರಲ್ ನೋಡಿದ್ರೆ ನಿಮ್ಗೆ ನಿಸಾನ್ ಅವರ ಲೋಗೋ ಇದೆ, ಪ್ಲಸ್ X-Trail ಅನ್ನೋ ಒಂದು ಬ್ಯಾಡ್ಜಿಂಗ್, ಆಮೇಲೆ ನಿಮಗೆ ಪಾರ್ಕಿಂಗ್ ಕ್ಯಾಮ್ರಾನು ಇದ್ರಲ್ಲಿ ಕೊಟ್ಟಿದ್ದಾರೆ. ಕೆಳಗಡೆ ನೋಡಿದ್ರೆ ಸೇಮ್ ಒಂದು ಗ್ರೇ ಕಲರ್ ಬಂಪರ್ ನಿಮ್ಗೆ ಕೊಟ್ಟಿದ್ದಾರೆ. ಸೊ ರಿಯರ್ ಬಗ್ಗೆ ಮಾತಾಡ್ತಾ ಹಂಗೆ ಇದರ ಬೂಟ್ ಸ್ಪೇಸ್ ಬಗ್ಗೆ ಮಾತಾಡೋಣ. ಸೊ ಇದರಲ್ಲಿ ಒಂದು ಆಕ್ಚುಲ್ ಕ್ಲೇಮ್ ಮಾಡಿರೋ ಯಾವುದೋ ಒಂದು ಪರ್ಟಿಕ್ಯುಲರ್ ನಂಬರ್ ಆಗಿರೋ ಬೂಟ್ ಸ್ಪೇಸ್ ಅವ್ರಿಗೇನು ಇಲ್ಲ. ಬಟ್ ನಿಮಗೆ ಒಂದು ಚಿಕ್ಕ ಸ್ಟೋರೇಜ್ ಸ್ಪೇಸ್ ಇದೆ, ಒಂದು ಎರಡು ಮೂರು ಕ್ಯಾಬಿನ್ ಬ್ಯಾಗ್ ಇಕ್ಬೋದು. ಪ್ಲಸ್ ಇದೊಂದು ಥರ್ಡ್ ರೋ ಸೀಟ್.
ಸೊ ಇದ್ರಲ್ಲಿ ಬಂದು ನಿಮಗೆ ಫಿಫ್ಟಿ ಫಿಫ್ಟಿ ಸ್ಪ್ಲಿಟ್ ಇದೆ. ಪ್ಲಸ್ ಸೆಕೆಂಡ್ ರೋ ನೋಡಿದ್ರೆ ನಿಮಗೆ ಫಾರ್ಟಿ ಟ್ವೆಂಟಿ ಫಾರ್ಟಿ ಸ್ಪ್ಲಿಟ್ ಇದೆ. ಸೊ ನಿಮಗೆ ಬೇಕಾಗಿರೋ ಥರ ಎಷ್ಟು ಜನ ಟ್ರಾವೆಲ್ ಮಾಡ್ತಿರೋ ಪ್ಲಸ್ ಎಷ್ಟು ಲಗೇಜ್ ಇದೆಯೋ ಅದಕ್ಕೆ ತಕ್ಕಂಗೆ ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು. ಯಾಕಂದ್ರೆ ಇದನ್ನ ನೀವು ಒಂದು ಸಿಕ್ಸ್ಟೀನ್ ವೇಸ್ ಆಫ್ ಸ್ಟೋರೇಜ್ ಕೆಪಾಸಿಟಿನ ನೀವು ಅಡ್ಜಸ್ಟ್ ಮಾಡ್ಕೋಬೋದು ಈ ಎಕ್ಸ್ಟ್ರೈಲಲ್ಲಿ. ಸೊ ನಿಮ್ಮ ಅನುಕೂಲ ಹೆಂಗೋ ಆ ಥರ ನೀವು ಇದನ್ನ ಕಸ್ಟಮೈಸ್ ಮಾಡ್ಕೋಬೋದು. ಸೊ ಇದೆಲ್ಲ ಒಂದು ಎಕ್ಸ್ಟೀರಿಯರ್ ಡಿಸೈನ್ ಬಗ್ಗೆ ಆಯಿತು. ಇವಾಗ ಒಳಗೆ ಹೋಗಿ ಯಾವ ಥರ ಡಿಸೈನ್ ಇದೆ ಪ್ಲಸ್ ಯಾವ ಥರ ಫೀಚರ್ಸ್ನ ಇನ್ಫ್ಯೂಸ್ ಮಾಡಿದ್ದಾರೆ ಅಂತ ಒಳಗಡೆ ಹೋಗಿ ನೋಡೋಣ ಬನ್ನಿ. ಸೊ ಇವಾಗ ಈ X-Trail ನ ಇಂಟೀರಿಯರ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಸಟ್ಲ್ ಆಗಿರುವ ಒಂದು ಇಂಟೀರಿಯರ್ಸ್ ಕೊಟ್ಟಿದ್ದಾರೆ. ನೀವು ಇಲ್ಲಿ ಡ್ಯಾಶ್ ಬೋರ್ಡ್ ನೋಡಿದ್ರೆ ನಿಮಗೆ ಇಲ್ಲಿ ಸಾಫ್ಟ್ ಟಚ್ ಇದೆ, ಪ್ಲಸ್ ನಿಮ್ಗೆ ಒಂದು ಹಾರ್ಡ್ ಪ್ಲಾಸ್ಟಿಕ್ ಕೊಟ್ಟಿದ್ದಾರೆ. ಇದೊಂದು ಬ್ರೌನ್ ಕಲರ್ ಅಲ್ಲಿ ಇದೆ, ಪ್ಲಸ್ ನಿಮಗೆ ಒಂದು ಪ್ರೀಮಿಯಂನೆಸ್ ಕೊಡೋಕೆ ಒಂದು ಕ್ರೋಮ್ ಲೈನ್ ಇಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಹಂಗೆ ಸೆಂಟರ್ ಕನ್ಸೋಲ್ ಅಲ್ಲಿ ನೋಡಿದ್ರೆ ನಿಮ್ಗೆ ಒಂದು ಏಟ್ ಇಂಚ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಇದೆ. ಟಚ್ ಸೆನ್ಸಿಟಿವ್ ತುಂಬಾನೇ ಚೆನ್ನಾಗಿದೆ. ಹಲವಾರು ಆಪ್ಷನ್ಗಳು ನಿಮ್ಗೆ ಅದರಲ್ಲೂ ಕೊಟ್ಟಿದ್ದಾರೆ. ಪ್ಲಸ್ ಕೆಳಗಡೆ ನೋಡಿದ್ರೆ ನಿಮ್ಗೆ ಒಂದು ಡ್ಯೂಯಲ್ ಝೋನ್ ಕ್ಲೈಮೇಟ್ ಕಂಟ್ರೋಲ್, ಇಬ್ರಿಗೂ ಬೇಕಾಗಿರೋ ತರ ಇಂಡಿವಿಜುವಲ್ ಟೆಂಪರೇಚರ್ ಸೆಟ್ ಮಾಡ್ಕೋಬಹುದು, ಫ್ಯಾನ್ ಸ್ಪೀಡ್ ಅವ್ರು ಸೆಟ್ ಮಾಡ್ಕೋಬಹುದು. ನೆಕ್ಸ್ಟ್ ಚಾರ್ಜಿಂಗ್ ಬಗ್ಗೆ ಹೇಳ್ಬೇಕಾದ್ರೆ ನಿಮ್ಗೆ ಇಲ್ಲಿ ಒಂದು ಎ ಟೈಪ್ ಮತ್ತೆ ಸಿ ಟೈಪ್ ಪ್ಲಸ್ ಒಂದು ಟ್ವೆಲ್ ವೋಲ್ಟ್ ಸಾಕೆಟ್ ಇದೆ. ಸ್ಟಾರ್ಟ್ ಅಂಡ್ ಸ್ಟಾಪ್ ಬಟನ್ ಇದೆ. ನಿಮ್ಮ ಫೋನ್ ವೈರ್ಲೆಸ್ ಚಾರ್ಜಿಂಗ್ ಸಪೋರ್ಟ್ ಮಾಡಂಗಿದ್ರೆ ನಿಮ್ಗೆ ವೈರ್ಲೆಸ್ ಚಾರ್ಜರ್ ಇಲ್ಲಿ ಕೊಟ್ಟಿದ್ದಾರೆ. ಸ್ವಲ್ಪ ಹಿಂದೆ ಬಂದ್ರೆ ಹಂಗೆ ನಿಮ್ಗೆ ಇಲ್ಲಿ ಒಂದು ಗೇರ್ ನಾಬ್ ಕೊಟ್ಟಿದ್ದಾರೆ. ಇದೊಂದು C V T gear box plus ಇದ್ರಲ್ಲಿ ಲಾಟ್ ಆಫ್ ಟೆಕ್ನಾಲಜಿ ಇನ್ಪುಟ್ ಮಾಡಿದ್ದಾರೆ. ಗಾಡಿ ಓಡಿಸುವಾಗ ಅದು ಹೆಂಗಿದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಎರಡು ಕಪ್ ಹೋಲ್ಡರ್ಸ್ ಪ್ಲಸ್ Nissan ನ ಒಂದು ಗಾಡಿ ಕೀ. ಸೊ ಈ ಗಾಡಿ ಕೀ ಇನ್ನು ಸ್ವಲ್ಪ ಪ್ರೀಮಿಯಂ ಸ್ಟಾರ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಯಾವುದೋ ಒಂದು ಡೂಪ್ಲಿಕೇಟ್ ಕೀ ತರ ನನಗೆ ಫೀಲ್ ಆಗ್ತಿದೆ. ನೆಕ್ಸ್ಟ್ ಹಂಗೆ ನೋಡಿದ್ರೆ ಇಲ್ಲಿ ನಿಮಗೆ ಡ್ರೈವ್ ಮೋಡ್ ಸೆಲೆಕ್ಟರ್, ಇದ್ರಲ್ಲಿ ಮೂಡ್ ಮೋಡ್ ಇದೆ. ಅದೇ ತರ ನಿಮಗೆ ಒಂದು electric parking button, auto hold, ಹಂಗೆ ಸೆಂಟರ್ ಆರ್ಮ್ ರೆಸ್ಟ್ ಕಡೆ ನಿಮ್ಗೆ ಒಂದು ಬಟರ್ಫ್ಲೈ ಸ್ಟೋರೇಜ್ ಕಂಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ. ನಿಮ್ಗೆ ಬೇಕಾಗಿರೋ ಸ್ವಲ್ಪ ಹಲವಾರು ವಸ್ತುಗಳನ್ನ ನೀವು ಸ್ಟೋರ್ ಮಾಡ್ಕೋಬಹುದು. ಸೀಟ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ ತುಂಬಾ ಕಂಫರ್ಟಬಲ್ ಆಗಿರೋ ಒಂದು ಸೀಟ್ಸ್ ಇದೆ. ಲಂಬರ್ ಸಪೋರ್ಟ್ ಅಡ್ಜಸ್ಟ್ಮೆಂಟ್ ಇದೆ, ಪ್ಲಸ್ ನಿಮಗೆ ಸರ್ವಿಕಲ್ ಅಡ್ಜಸ್ಟ್ಮೆಂಟ್ ನೀವು ಮಾಡ್ಕೋಬಹುದು. ಪ್ಲಸ್ ಇದ್ರಲ್ಲಿ ಯಾವುದೇ ಒಂದು ಲೆದರ್ ಅಪೋಲ್ಸ್ಟ್ರಿ ಯೂಸ್ ಮಾಡದೆ ಒಂದು ಫ್ಯಾಬ್ರಿಕ್ ಯೂಸ್ ಮಾಡಿರೋದು ತುಂಬಾನೇ ಚೆನ್ನಾಗಿದೆ. ಪ್ಲಸ್ ಕಂಫರ್ಟ್ ತುಂಬಾ ಚೆನ್ನಾಗಿದೆ, ಒಂದು ರ್ಯಾಪ್ ಅರೌಂಡ್ ಫೀಲ್ ಸಿಗ್ತದೆ. ಸೊ ನೀವು ಲಾಂಗ್ ಟ್ರಾವೆಲ್ ಆರಾಮಾಗಿ ಮಾಡ್ಬೋದು. ನೆಕ್ಸ್ಟ್ ಹಂಗೆ ನಿಮಗೆ ಇಲ್ಲಿ ನೋಡಿದ್ರೆ ನಿಮಗೆ ಟಿಲ್ಟ್ ಅಂಡ್ ಟೆಲಿಸ್ಕೋಪಿಕ್ ಅಡ್ಜಸ್ಟ್ಮೆಂಟ್ ಇದೆ. ಸೊ ನಿಮ್ಗೆ ಬೇಕಾಗಿರೋ ಒಂದು ಕಮಾಂಡಿಂಗ್ ಪೊಸಿಷನ್ ನೀವು ಕಂಡ್ಕೋಬಹುದು. ನೆಕ್ಸ್ಟ್ ಹಂಗೆ ಒಂದು twelve point three inch instrument cluster ಕೊಟ್ಟಿದ್ದಾರೆ. ಸೊ ಅದೊಂದು ಡಿಜಿಟಲ್ ಪ್ಲಸ್ ಇದರಲ್ಲಿ ಗಾಡಿಗೆ ಬೇಕಾಗಿರೋ ಹಲವಾರು ಇನ್ಫಾರ್ಮೇಶನ್ಗಳನ್ನ ನಾವು ಇದರಿಂದ ನೋಡ್ಕೋಬಹುದು. ನೀವು ಇಲ್ಲಿ ನೋಡ್ಬೋದು, ಈ ಕಡೆ ಇರೋದು ಟ್ಯಾಕೋಮೀಟರ್ ಪ್ಲಸ್ ಸ್ಪೀಡೋಮೀಟರ್ ನಿಮಗಿದೆ. ಆ ಒಂದು ರೇಂಜು, ಟೈಮು, ಆಮೇಲೆ ಟೆಂಪ್ರೇಚರು, ಕಿಲೋಮೀಟರ್ಸು, ಯಾವ ಮಾಡೆಲ್ ಓಡಿಸ್ತಾ ಇದ್ದೀರಾ, ಈ ಥರ ಹಲವಾರು ವಿಷಯಗಳನ್ನ ಬಂದ್ಬಿಟ್ಟು ನೀವು ಇದ್ರಲ್ಲಿ ನೋಡ್ಬೋದು. ನೆಕ್ಸ್ಟ್ ಹಂಗೆ ಸ್ಟೇರಿಂಗ್ ಅಲ್ಲಿ ನೋಡಿದ್ರೆ ನಿಮ್ಗೆ ಒಂದು ಫ್ಲಾಟ್ ಬಾಟಮ್ ಪ್ಲಸ್ ಒಂದು ಬ್ರಷ್ಡ್ ಅಲ್ಯೂಮಿನಿಯಂ ಸ್ಟ್ರೋಕ್ ಕೊಟ್ಟಿದ್ದಾರೆ. Nissan logo plus mounted controls ನಿಮ್ಗೆ ಇಲ್ಲಿದೆ. ಸೊ ನೆಕ್ಸ್ಟ್ ಇನ್ನು ಸ್ಟೋರೇಜ್ ಬಗ್ಗೆ ಆಡ್ ಮಾಡ್ಬೇಕಂದ್ರೆ ಇದು ಒಂದು ಫ್ಲೋಟಿಂಗ್ ಸೆಂಟ್ರಲ್ ಕನ್ಸೋಲ್. ಸೊ ಕೆಳಗಡೆ ನಿಮಗೆ ಬ್ಲಾಂಕ್ ಇದೆ. ಸೊ ನೀವು ಹಬ್ಬ ಬಂದ್ರೆ ಒಂದು ಟ್ಯಾಬ್ಲೆಟ್ ತನಕ ನೀವು ಅಕಾಮಿಡೇಟ್ ಮಾಡ್ಬೋದು. ಡೋರ್ ಪ್ಯಾನಲ್ಸ್ ಅಲ್ಲಿ ನೋಡಿದ್ರೆ ನಿಮಗೆ ಒಂದು ಎರಡು ಹಾಫ್ ಲೀಟರ್ ಇಲ್ಲ ಒಂದು ಲೀಟರ್ ಬಾಟಲ್ ಅಕಾಮಿಡೇಟ್ ಮಾಡ್ಬೋದು. ಅದೇ ತರ ನಿಮ್ಗೆ ಅಲ್ಲೂ ಒಂದು soft touch material and hard plastic ನ ಒಂದು ಕಾಂಬಿನೇಷನ್ ಕೊಟ್ಟಿದ್ದಾರೆ, ನೋಡೋಕೆ ತುಂಬಾನೇ ಚೆನ್ನಾಗಿದೆ. ಸೊ ನೆಕ್ಸ್ಟ್ ನಿಮ್ಗೆ ಒಂದು ಮ್ಯಾಸಿವ್ ಪ್ಯಾನೋರಮಿಕ್ ಸನ್ ರೂಫ್ ಇದೆ. ಬಟ್ ಬರೀ ಇದರಲ್ಲಿ ಫ್ರಂಟ್ ಆಫ್ ಮಾತ್ರ ನಿಮ್ಗೆ ಓಪನ್ ಆಗುತ್ತೆ, ಫುಲ್ ಎಂಟೈರ್ ನಿಮ್ಗೆ ಓಪನ್ ಆಗಲ್ಲ. ಬಟ್ ವ್ಯೂ ಪ್ರಕಾರ ಹೇಳ್ಬೇಕಂದ್ರೆ ನಿಮ್ಗೆ ಒಂದು ಒಳ್ಳೆ ವ್ಯೂ ಸಿಗುತ್ತೆ. ಸನಿ ಡೇಸ್ ಅಲ್ಲಿ ಆಗಲಿ ಇಲ್ಲ ರೈನಿ ಡೇಸ್ ಅಲ್ಲಿ ಆಗಲಿ ನಿಮ್ಗೆ ಒಂದು ಕಂಫರ್ಟಬಲ್ ವ್ಯೂಸ್ ಇರುತ್ತೆ. ಸೆಕೆಂಡ್ ರೋಲ್ ನೋಡಿದ್ರೆ ನಿಮ್ಗೆ ಇಲ್ಲಿ ಒಂದು center arm rest with cup holders and phone holder ನಿಮ್ಗೆ ಕೊಟ್ಟಿದ್ದಾರೆ. If in case ನೀವು ಮೂರು ಜನ ಟ್ರಾವೆಲ್ ಮಾಡಂಗಿದ್ರೆ ನೀವು ಇದನ್ನ ಕ್ಲೋಸ್ ಮಾಡ್ಬಿಟ್ಟು ನೀವು ಟ್ರಾವೆಲ್ ಮಾಡ್ಬೋದು. ಪ್ಲಸ್ ಇದು ಫುಲ್ ಆಗಿ ನಿಮ್ಗೆ ಫ್ಲಾಟ್ ಫ್ಲೋರ್ ಇರೋದ್ರಿಂದ ಆರಾಮಾಗಿ ಮೂರು ಜನ ಹೋಗ್ಬೋದು. ಹಂಗೆ ಥರ್ಡ್ ರೋ ಸೀಟ್ ನೋಡಿದ್ರೆ ನಿಮಗೆ ಆಕ್ಚುಲಿ ಅದು ದೊಡ್ಡವ್ರು ಕುತ್ಕೋಬಹುದು, ಬಟ್ ನೀವು ಸಿಟಿ ಒಳಗಡೆ ಟ್ರಾವೆಲ್ ಮಾಡಂಗಿದ್ರೆ ಆರಾಮಾಗಿ ಕೂತ್ಕೋಬಹುದು. ಲಾಂಗ್ ಟ್ರಾವೆಲ್ ತುಂಬಾ ಕಷ್ಟ ಆಗುತ್ತೆ. ಮಕ್ಕಳಿಗೆ ಅದು ತುಂಬಾನೇ ಒಂದು ಆಪ್ಟ್ ಆಗಿರೋ ಒಂದು ಸೀಟ್ಸ್. ಸೊ ಇದೆಲ್ಲ ಒಂದು ಸೀಟ್ ಕಂಫರ್ಟ್. ನಿಸಾನ್ ಅವರು ಆಕ್ಚುಲಿ ಕ್ಲೇಮ್ ಮಾಡಿರೋದು ಇದರಲ್ಲಿ ಲಾಟ್ ಆಫ್ ಟೆಕ್ನಾಲಜಿ ಇನ್ಪುಟ್ ಮಾಡಿದೀನಿ ಅಂತ ಹೇಳಿದ್ದಾರೆ. ಸೊ ಅದು ಗಾಡಿ ಓಡಿಸುವಾಗ ಈ ಗೇರ್ ಬಾಕ್ಸ್ ಆಗಲಿ ಇಲ್ಲ ಇಂಜಿನ್ ಪರ್ಫಾರ್ಮೆನ್ಸ್ ಆಗಲಿ ಇದೆಲ್ಲ ಹೆಂಗಿದೆ ಅಂತ ನಾನು ನಿಮ್ಗೆ ಮೇನ್ ಆಗಿ ಗಾಡಿ ಓಡಿಸ್ತಾನೆ ನಾನು ನಿಮ್ಗೆ ಹೇಳ್ತೀನಿ. ಸೊ ಬನ್ನಿ ಕ್ವಿಕ್ ಆಗಿ ಒಂದು ಡ್ರೈವ್ ಹೋಗೋಣ. ಸೊ ಇವಾಗ ನಾವಿದೀವಿ ಫೋರ್ತ್ ಜೆನ್ ನಿಸ್ಸಾನ್ ನ ಒಂದು X-Trail ಅಲ್ಲಿ. ಗಾಡಿ ಓಡ್ಸಕ್ಕೆ ಹೆಂಗಿದೆ ಅಂತ ಹೇಳಕ್ ಮುಂಚೆ ಇದರ ಒಂದು ಇಂಜಿನ್ ಬಗ್ಗೆ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಇದರಲ್ಲಿ ಇರೋದು ಬಂದ್ಬಿಟ್ಟು ಒಂದು three cylinder one point five litre V C turbo engine. V C ಅಂದ್ರೆ ಏನಂತ ನೀವು ಕೇಳ್ಬೋದು, ಅದ್ರ ಬಗ್ಗೆ ನಾನು ಹೇಳ್ತೀನಿ. ಅದಕ್ಕೆ ಮುಂಚೆ ಪವರ್ ಫಿಗರ್ ಬಗ್ಗೆ ಹೇಳ್ತೀನಿ. ಇದರಲ್ಲಿ ನಿಮಗೆ hundred and sixty three P S of power, ಅದೇ ತರ ನಿಮಗೆ three hundred newton meters of peak torque ಬಂದ್ಬಿಟ್ಟು ಇದು ಪ್ರೊಡ್ಯೂಸ್ ಮಾಡುತ್ತೆ. ಸೊ ಆ ವಿ ಸಿ ಅಂದ್ರೆ ಏನು, ಪ್ಲಸ್ ಇದು ಬಂದ್ಬಿಟ್ಟು ನಿಮಗೆ ಒಂದು C V T gear box ಜೊತೆ ಮೇಟ್ ಮಾಡಿದ್ದಾರೆ. ಬಟ್ ಆ C V T gear box ನಂಗೆ ತುಂಬಾನೇ ಲೈಕ್ ಆಯ್ತು, ಅದ್ರ ಬಗ್ಗೆ ನಾನು ಹೇಳ್ತೀನಿ. ಸೊ ವಿ ಸಿ ಅನ್ನೋದು ಏನಂದ್ರೆ ನಿಮಗೆ ವೇರಿಯಬಲ್ ಕಂಪ್ರೆಷನ್ ಟೆಕ್ನಾಲಜಿನ ಬಂದ್ಬಿಟ್ಟು ಇದರಲ್ಲಿ ಇನ್ಪುಟ್ ಮಾಡಿದ್ದಾರೆ. ಸೊ ಡೈರೆಕ್ಟ್ ಇಂಜೆಕ್ಷನ್ ಜೊತೆ ನಿಮ್ಗೆ ಒಂದು ಪೋರ್ಟ್ ಇಂಜೆಕ್ಷನ್ ಇದ್ರಲ್ಲಿ ಕೊಟ್ಟಿದ್ದಾರೆ. ಸೊ ಎಲ್ಲೆಲ್ಲಿ ನಿಮ್ಗೆ ಹೈ ಪವರ್ ಬೇಕಾಗಿರುತ್ತೋ so on demand power supply ಇದು ಮಾಡುತ್ತೆ. ಸೊ ಫಾರ್ ಎಕ್ಸಾಂಪಲ್ ನಾವು ಸಡನ್ ಆಗಿ ಅಗ್ರೆಸಿವ್ ಥ್ರಾಟಲ್ ಮಾಡಿದ್ರೆ ನಿಮ್ಗೆ ಹೈ ಕಂಪ್ರೆಷನ್ ಬರುತ್ತೆ. ಸೊ ನಿಮ್ಗೆ ಒಂದು ಒಳ್ಳೆ ಪವರ್ ನಿಮ್ಗೆ ಫೀಲ್ ಆಗುತ್ತೆ. ಅದೇ ತರ ನೀವು ಒಂದು ಸೆಟಲ್ ಆಗಿ ಒಂದು ಸ್ಮೂತ್ ಡ್ರೈವ್ ಮಾಡ್ಬೇಕಂದ್ರೆ ನೀವು ಲೀನಿಯರ್ ಆಗಿ ಥ್ರಾಟಲ್ ಮಾಡುವಾಗ ಸೊ ನಿಮಗೆ ಒಂದು ಲೀನಿಯರ್ ಒಂದು ಸ್ಮೂತ್ ಇರುತ್ತೆ. ಸೊ ಅದರಿಂದ ಏನಾಗುತ್ತೆ ಅಂದ್ರೆ ನಿಮಗೆ ಫ್ಯೂಲ್ ಎಫಿಷಿಯನ್ಸಿನೂ ನಿಮ್ಗೆ ಜಾಸ್ತಿ ಆಗುತ್ತೆ. ಸೊ ನೆಕ್ಸ್ಟ್ ಈ C V T gear box ಬಗ್ಗೆ ಹೇಳ್ಬೇಕಂದ್ರೆ ಇದರಲ್ಲಿ ನಿಮಗೆ third gen Xtronics C V T gear box use ಮಾಡಿದ್ದಾರೆ. ಇಂಥ ತುಂಬಾನೇ ಚೆನ್ನಾಗಿದೆ. ಫಾರ್ ಎಕ್ಸಾಂಪಲ್ ನಾನು ನಿಮ್ಗೆ ಒಂದು ತೋರಿಸ್ತೀನಿ ನೋಡಿ. ಯಾವ ಫಾರ್ ಎಕ್ಸಾಂಪಲ್ ಇವಾಗ ನಾನು ಅರೌಂಡ್ ಫಿಫ್ಟಿಯಲ್ಲಿ ನಾನು ಕ್ರೂಸ್ ಮಾಡ್ತಾ ಇದ್ದೀನಿ. ಇವಾಗ ಅಗ್ರೆಸಿವ್ ಥ್ರಾಟಲ್ ಮಾಡಿದ ತಕ್ಷಣ ಸೊ ನಿಮಗೆ ಬಂದ್ಬಿಟ್ಟು ಯೂಶುವಲ್ ಆಗಿ ಸಿ ವಿ ಟಿಯಲ್ಲಿ ರಬ್ಬರ್ ಬ್ಯಾಂಡ್ ಎಫೆಕ್ಟ್ ಇರುತ್ತೆ, ಉರ್ರ್ ಅಂತ ಹೋಗ್ತಾನೆ ಇರುತ್ತೆ. ಬಟ್ ಇದ್ರಲ್ಲಿ ನಿಮ್ಗೆ ಅದು ಫೀಲ್ ಆಗಲ್ಲ. ಯೂಶುವಲ್ ಆಗಿ ಎಂ ಟಿ ಅಲ್ಲಿ ಕೂಡ ನಾವು ಫ್ಲೋರ್ ಮಾಡಿದ ತಕ್ಷಣ ಒಂದು ಎರಡು ಗೇರ್ ಶಿಫ್ಟ್ ಡೌನ್ ಆಗಿದ ಮೇಲೆ ನಿಮ್ಗೆ ಒಂದು ಚಿಕ್ಕ ಲ್ಯಾಗ್ ತಗೊಂಡು ಆಮೇಲೆ ನಿಮ್ಗೆ ಆ ಪುಷ್ ಸಿಗುತ್ತೆ. ಬಟ್ ಇದರಲ್ಲಿ ನನಗೆ ಅದು ಒಂದು ಅಷ್ಟು ಫೀಲ್ ಆಗಿಲ್ಲ. ಆಕ್ಚುಲಿ ಇದು ನಾನು ನಿಮ್ಗೆ ಹೇಳ್ದೆ, ನೀವು ಈ ಗಾಡಿ ಓಡಿಸಿದ್ರೆ ಇದು ಒಂದು ಸಿ ವಿ ಟಿ ಅಂತಾನೆ ನಿಮ್ಗೆ ಫೀಲ್ ಆಗಲ್ಲ. ಸೊ ಇದ್ರ ಜೊತೆಗೆ ಸಪೋರ್ಟ್ ಮಾಡೋ ತರ ಇನ್ನೊಂದು ಏನ್ ಯೂಸ್ ಮಾಡಿದ್ದಾರೆ ಅಂದ್ರೆ ಇದ್ರೊಂದು ಮೈಲ್ಡ್ ಹೈಬ್ರಿಡ್ ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ. ಸೊ ಅದೇನ್ ಮಾಡುತ್ತೆ ಅಂದ್ರೆ ನಿಮ್ಗೊಂದು six newton meters of torque ಬಂದ್ಬಿಟ್ಟು ನಿಮ್ಗೆ ಒಂದು ಪುಷ್ ಕೊಡುತ್ತೆ. ಅದೆಲ್ಲಿ ನಿಮ್ಗೆ ಯೂಸ್ ಆಗುತ್ತೆ ಅಂದ್ರೆ ಸ್ಟಾಪ್ ಅಂಡ್ ಗೋ ಟ್ರಾಫಿಕ್ ಅಲ್ಲಿ ನೀವು ಕ್ರಾಲ್ ಮಾಡೋ ಕೆಪಾಸಿಟಿ ಬರುತ್ತಲ್ಲ, ಸೊ ಅವಾಗ ಇಂಜಿನ್ ಕಟ್ ಆಫ್ ಆಗುತ್ತೆ. ನಿಮ್ಗೆ ಹೈಬ್ರಿಡ್ ಇಂದ ಆ ಮೋಟರ್ ಇಂದ ಬಂದ್ಬಿಟ್ಟು ನಿಮ್ಗೆ ಆ ಬ್ಯಾಟ್ರಿಯಿಂದ ನಿಮ್ಗೆ ಮೈಲ್ಡ್ ಆಗಿ ಆ ಸಿಕ್ಸ್ ನ್ಯೂಟನ್ ಮೀಟರ್ಸ್ ಟಾರ್ಕ್ ಇಂದ ನೀವು ಜಸ್ಟ್ ಹಂಗೆ ಕ್ರಾಲ್ ಮಾಡ್ಕೊಂಡು ಹೋಗ್ಬೋದು. ಸೊ ಇದರಿಂದನೂ ನಿಮ್ಗೆ ಒಂದು ಫ್ಯೂಲ್ ಎಫಿಷಿಯನ್ಸಿ ತುಂಬಾನೇ ಆಡ್ ಆಗುತ್ತೆ. ಪ್ಲಸ್ ಆ ವೇರಿಯಬಲ್ ಕಂಪ್ರೆಷನ್ ಇಂದನೂ ನಿಮ್ಗೆ around three to four percent of fuel efficiency ಅಲ್ಲಿಂದನೇ ನಿಮ್ಗೆ ಸಿಗುತ್ತೆ. ಯಾಕಂದ್ರೆ ಹಲವಾರು ಜನ ಹೈವೇಸ್ಗಿಂತ ಮುಕ್ಕಾಲ್ ಭಾಗ ನಾವು ಸಿಟಿಯಲ್ಲೇ ಓಡಾಡ್ತೀವಿ. ಸೊ ಫ್ಯೂಲ್ ಎಫಿಷಿಯನ್ಸಿಗೂ ಟಾರ್ಗೆಟ್ ಮಾಡಿದ್ದಾರೆ. ಅದೇ ತರ ಪರ್ಫಾರ್ಮೆನ್ಸ್ ವೈಸ್ ನಿಮ್ಗೆ ಎಂತು ಬೇಕಂದ್ರೆ ಅದಕ್ಕೆ ತಕ್ಕಂಗೆ ನಿಮ್ಗೆ ಇನ್ನೊಂದು ಕಂಪ್ರೆಷನ್ ಕೊಟ್ಟು ನಿಮ್ಗೆ ಅದು ಹೈ ಪವರ್ ಸಿಗೋ ತರ ಆ ಫೀಲು ನೀವು ಮಾಡೋ ತರ ಇರುತ್ತೆ. ಬಟ್ ಇದ್ರಲ್ಲಿ ಒಂದೇ ಒಂದು ಲ್ಯಾಗ್ ಏನಂತ ನೋಡಿದ್ರೆ ಯೂಶುವಲ್ ಆಗಿ ಇದು ಟೂ ತೌಸಂಡ್ ಒನ್ ಅಲ್ಲಿ ಟೊರೆನೋ ಬದಲನ್ನ ಇದನ್ನ ರೀಪ್ಲೇಸ್ಮೆಂಟ್ ಆಗಿ ತಂದ್ರು. ಬಟ್ ಫೋರ್ ಇಂಟು ಫೋರ್ ಆಗಿ ತಂದ್ರು. ಇವಾಗ ಫೋರ್ ಇಂಟು ಫೋರ್ ಒಂದು ಮಿಸ್ಸಿಂಗ್. ಬಟ್ ಸ್ಟಿಲ್ ಅದು ಒಂದು ಬಿಟ್ಟು ಮಿಕ್ಕಿದೆಲ್ಲ ಇದ್ರಲ್ಲೂ ಮೈಲ್ಡ್ ಆಫ್ ರೋಡಿಂಗ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಸೊ ಹಲವಾರು ಪಾಸಿಟಿವ್ ಫೀಡ್ಬ್ಯಾಕ್ಸ್ ಇದರಲ್ಲಿ ಇದೆ. ಬಟ್ ಇದು ಒಂದು ಶಾರ್ಟ್ ಡ್ರೈವಲ್ಲಿ ನಾವು ಮಾಡಿರೋದು. ಸೊ ಲಾಂಗ್ ಡ್ರೈವ್ ನಮ್ಗೆ ಸಿಕ್ಕಿದಾಗ ಅವ್ರು ಇನ್ನೂ ಹಲವಾರು ಪೇಟೆಂಟೆಡ್ ನಿಸಾನ್ ಟೆಕ್ನಾಲಜಿನ ಬಂದ್ಬಿಟ್ಟು ಇದರಲ್ಲಿ ಯೂಸ್ ಮಾಡಿದ್ದಾರೆ. ಅದು ಎಷ್ಟು ಪರ್ಫಾರ್ಮೆನ್ಸ್ ವೈಸ್ ನಮಗೆ ಹೆಲ್ಪ್ಫುಲ್ ಆಗಿದೆ, ಎಷ್ಟು ಕನ್ವೀನಿಯನ್ಸ್ ಆಗಿದೆ ಅಂತ ಲಾಂಗ್ ರೋಡ್ ಟೆಸ್ಟ್ ರಿವ್ಯೂ ನಾನು ಹೇಳ್ತೀನಿ. ಸೇಫ್ಟಿ ಫೀಚರ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಯೂಶಲಿ ಎಲ್ಲ ಸಿಕ್ಸ್ ಏರ್ ಬ್ಯಾಗ್ ಕೊಡ್ತಾರೆ, ಬಟ್ ಇದರಲ್ಲಿ ನಿಮ್ಗೆ ಬಂದ್ಬಿಟ್ಟು ಸೆವೆನ್ ಏರ್ ಬ್ಯಾಗ್ಸ್ ಇದೆ. ಸೊ ಸೆವೆಂತ್ ಏರ್ ಬ್ಯಾಗ್ ಬಂದ್ಬಿಟ್ಟು ನಿಮಗೆ ಡ್ರೈವರ್ ಮತ್ತೆ ಕೋ ಪ್ಯಾಸೆಂಜರ್ ಸೀಟ್ ಸೆಂಟ್ರಲ್ ನಿಮ್ಗೆ ಸಿಗುತ್ತೆ. ಅದೇ ಥರ A B S, E B D, hill hold assist ಇದೆ, ಟ್ರಾಕ್ಷನ್ ಕಂಟ್ರೋಲ್ ಇದೆ, ಸ್ಟೆಬಿಲಿಟಿ ಪ್ರೋಗ್ರಾಮ್ ಇದೆ. ಅದ್ರ ಜೊತೆಗೆ ನಿಮ್ಗೆ ಐಸೋಫಿಕ್ಸು ನಿಮ್ಗೆ ಕೊಟ್ಟಿದ್ದಾರೆ. ಸೊ ಈ ಥರ ಹಲವಾರು ಇದೆ. ಪ್ಲಸ್ ಇದರಲ್ಲಿ ಏಡಾಸ್ ಫೀಚರ್ ಇಲ್ಲ ಅಂದ್ರು ಒಂದು ಮೇನ್ ಆಗಿ ಬೇಕಾಗಿರೋ ಫೀಚರ್, if in case ನೀವು ಹೈವೇಸ್ ಅಲ್ಲಿ ಟ್ರಾವೆಲ್ ಮಾಡುವಾಗ ಒಂದು ಸ್ವಲ್ಪ ಅಬ್ಸೆನ್ಸ್ ಆಫ್ ಮೈಂಡ್ ಇರುವಾಗ ಏನೋ ಒಂದು ಸಣ್ಣ ಪುಟ್ಟ ಹ್ಯೂಮನ್ ಮಿಸ್ಟೇಕ್ ನಡೆಯುವಾಗ ಮಧ್ಯೆ ಏನಾದರೂ ಬಂದರೆ ನಿಮ್ಗೆ ಇದರಲ್ಲಿ ಎಮರ್ಜೆನ್ಸಿ ಬ್ರೇಕಿಂಗ್ ಸಿಸ್ಟಮ್ ಕೊಟ್ಟಿದ್ದಾರೆ. ಅದಕ್ಕೆ ಬೇಕಾಗಿರೋ ಸೆನ್ಸಸ್ ಬಂದ್ಬಿಟ್ಟು ನಿಮಗೆ I R V M ಹಿಂದೆ ನಿಮ್ಗೆ ಆ ಸೆನ್ಸಸ್ ಕೊಟ್ಟಿದ್ದಾರೆ. ಸೊ ನನಗೆ ಸಿಕ್ಕಿರೋ ಒಂದು ಶಾರ್ಟ್ ಟೈಮಲ್ಲಿ ಇದನ್ನ ಓಡಿಸಿ ನೋಡಿದ್ರಲ್ಲಿ ನನಗೆ ಯಾ ಅವರಿಗೆ ಕ್ಲೈಮ್ ಮಾಡಿರೋ ಟೆಕ್ನಾಲಜಿ ನನಗೆ ಫೀಲ್ ಆಗಿದ್ದು ಮೇಯ್ನಾಗಿ ಒಂದು ಸಿ ವಿ ಟಿ ಪ್ಲಸ್ ಆ ಒಂದು ವೇರಿಯಬಲ್ ಕಂಪ್ರೆಷನ್ ಆದರೂ ತುಂಬಾ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಸೊ ಒಂದು ಫೀಚರ್ ಲೋಡೆಡ್ ಗಾಡಿ ಬೇಕಂದ್ರೆ ನಿಮಗೆ ಪ್ಲಸ್ ಇದೊಂದು C B U unit, so ನಿಮಗೆ ವೇಟಿಂಗ್ ಟೈಮು ತುಂಬ ಕಡಿಮೆ ಇದೆ. ನಿಮ್ಮ ಟೈಮ್ ಸಿಕ್ಕಿದ್ರೆ if in case ನೀವು ಒಂಥರ ಫೀಚರ್ ಲೋಡೆಡ್ ಗಾಡಿ ಬೇಕಂದ್ರೆ ಒಂದ್ಸಲಿ ಈ Nissan X-Trail ಬಂದ್ಬಿಟ್ಟು ಒಂದು ಟೆಸ್ಟ್ ರೈಡ್ ಮಾಡಿ ನೋಡಿ. ಸೊ ಇವಾಗ ನೋಡಿದ್ರಲ್ಲ, ಇದು ನಮ್ಮ ಸಿಕ್ಕಿರೋ ಒಂದು ಕಡಿಮೆ ಟೈಮಲ್ಲಿ ಈ Nissan X-Trail ಫೋರ್ತ್ ಜೆನ್ ಒಂದು ಕ್ವಿಕ್ ಇಂಪ್ರೆಷನ್ ನಿಮ್ಗೆ ಹೇಳಿದ್ದೀನಿ. ಅದರಲ್ಲಿರೋ ಟೆಕ್ನಾಲಜಿ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೀನಿ. ಇದು ನಿಮಗೆ ಮೂರು ಕಲರ್ ಆಪ್ಷನ್ಸ್ ಅಲ್ಲಿ ಸಿಗುತ್ತೆ. ಇಲ್ಲಿ ನೋಡ್ತಾ ಇರೋದು ಬ್ಲಾಕ್, ಇದ್ರ ಜೊತೆಗೆ ಎರಡು ಕಲರ್ ಆಪ್ಷನ್ ಇದೆ. ಪ್ಲಸ್ ಇದೊಂದು C B U unit, so almost pretty expensive ಆಗಿ ಇರುತ್ತೆ. ಸೊ ಇದು ಬರೀ ಬುಕಿಂಗ್ ಮಾತ್ರ ಅಲ್ಲ, ನಿಮಗೆ ಲಾಂಚ್ ಆಗೋದು ಆಗಸ್ಟ್ ಲಾಂಚ್ ಆಗುತ್ತೆ. ಅದೇ ಥರ ಡೆಲಿವರಿನೂ ಆಗಸ್ಟಲ್ಲಿ ಸ್ಟಾರ್ಟ್ ಆಗುತ್ತೆ. ಅವ್ರು ಹೇಳಿದ್ರೆ ನಮ್ಗೆ ಸಾಕಾದಷ್ಟು ಪ್ರಾಡಕ್ಟ್ ಆಲ್ರೆಡಿ ಇದೆ ಅಂತ. ಸೊ ನಿಮಗೆ ವೇಟಿಂಗ್ ಟೈಮು ತುಂಬಾ ಕಡಿಮೆ ಇರುತ್ತೆ ಈ X-Trail ಪ್ರಕಾರ. ನೆಕ್ಸ್ಟು ನಿಮಗೆ ಈ ಫೋರ್ತ್ ಜೆನ್ Nissan X-Trail ಇಷ್ಟು ದಿವಸ ಬರೀ ಒಂದೇ ನಿಸಾನ್ ಮ್ಯಾಗ್ನೈಟ್ ಮಾತ್ರ ಈ ಮಾರ್ಕೆಟಲ್ಲಿ ಇದೆ, ನಿಸಾನ್ ಬೇರೆ ಯಾವ್ದು ಗಾಡಿ ಇಲ್ಲ ಅಂತ ಹೇಳ್ತಾ ಇದ್ರು. ಸೊ ಇವಾಗ ಇದರಲ್ಲಿರೋ ಫೀಚರ್ಸು ಪ್ಲಸ್ ಇವರ ಒಂದು ಕಮ್ ಬ್ಯಾಕ್ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮರೀದೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕನ್ನಡ DriveSpark ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then stay safe and drive safe.